ಅಲ್ಲಿ ಯಾರು ಜಾಸ್ತಿ ಲಂಚ ಕೊಡ್ತಾರೆ ಅವ್ರಿಗೆ ಇದು ರಿಸರ್ವ್ಡ್ ಮಾಡಿರ್ತಾರೆ. ಆನ್ ಟಾಪ್ ಆಫ್ that ನೀವು ಲಂಚ ಕೊಟ್ಟು ಹೋಗ್ಬೇಕಂದ್ರೆ ಯಾರಿಗೂ ಗೌರ್ಮೆಂಟ್ನಲ್ಲಿ ಉದ್ಯೋಗ ಮಾಡಬೇಕು ಅನ್ನೋದು ಬರೋದು ಇಲ್ಲ ಅಲ್ವಾ?
ಸರ್ಕಾರ ಕೊಟ್ಟಿರೋ ಆಶ್ವಾಸನೆಯಿಂದ ಯಾವುದೇ ರೀತಿ ನೇಮಕಾತಿ ಇನ್ನೂ ಆಗಿಲ್ಲ. ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ಅಕ್ರಮ ಅನ್ನೋದು ನಡೀತಾನೇ ಇದೆ.
ಕರ್ನಾಟಕದಲ್ಲಿರುವಂತಹ ನಿರುದ್ಯೋಗಿಗಳ ಸಮಸ್ಯೆಯನ್ನ ಆಲಿಸುವಂತಹ ಪ್ರಯತ್ನ ಸರ್ಕಾರಕ್ಕೆ ಆಗಲಿ ಎಂಬ ಒಂದು ಹಿತದೃಷ್ಟಿಯಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ನಿರುದ್ಯೋಗ ಸಮಸ್ಯೆ ಭಾರತದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಭೂತವಾಗಿ ಕಾಡುತ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ. ಈ ಖಾಲಿ ಇರುವಂತಹ ಹುದ್ದೆಗಳನ್ನ ತುಂಬುವಂತಹ ಪ್ರಯತ್ನ ಇಂದಿನ ಸರ್ಕಾರಕ್ಕಾಗಲಿ ಅಥವಾ ಯಾವುದೇ ಪಕ್ಷಕ್ಕಾಗಲಿ ಇಲ್ಲ. ಈ ಖಾಲಿ ಹುದ್ದೆಗಳಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗುತ್ತಿದೆ. ಕೆಲಸಕ್ಕೋಸ್ಕರ ಕಾದು ಕುಳಿತಂತಹ ಯುವ ಜನತೆಯ ಬವಣೆಯನ್ನ ಕೇಳೋದಾದ್ರೂ ಯಾರು? ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸಮಸ್ಯೆಯನ್ನು ಬಗೆಹರಿಸ್ತಿದೆ. ಮತ್ತೊಂದು ಕಡೆ ಪರೀಕ್ಷೆಗೆ ಸಿದ್ಧರಾಗಿ ಕಾದು ಕುಳಿತಿದ್ದಂತಹ ಯುವ ಜನತೆಗೆ ವಯಸ್ಸಾಗ್ತಾ ಇದೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಏನು?
ಪ್ರಸ್ತುತ ಏನು ರಾಜ್ಯ ಸರ್ಕಾರದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ಏನು ಸರ್ಕಾರಿ ಹುದ್ದೆಗಳಿಗೆ ನೇಮಕಾತಿ ಆಗ್ತಾಯಿದೆ, ಅದು ಸರಿಯಾಗಿ ಆಗ್ತಾ ಇಲ್ಲ. ಅದರಿಂದಾಗಿ ರಾಜ್ಯದಲ್ಲಿ, ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಕಂಡು ಬರ್ತಾ ಇದೆ ಅನ್ನೋದು ಅಭಿಪ್ರಾಯಗಳು ಕೇಳಿ ಬರ್ತಾ ಇದ್ದಾವೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದರೆ?
ನಾವಿವಾಗ ಎಲ್ಲರೂ ಶಿಕ್ಷಣ ಅಂತೂ ಪಡ್ಕೋತಾ ಇದ್ದಾರೆ, because that's a major ಹಕ್ಕು ನಮಗೆ. ಹಾಗಾಗಿ ಎಲ್ಲರೂ ಸಹ ಶಿಕ್ಷಣ ಅಂತೂ ಪಡ್ಕೋತಾ ಇದ್ದಾರೆ. ಬಟ್ ಅದ್ರ ತಕ್ಕ ಹಾಗೆ ಯಾರಿಗೂ ಕೆಲಸ ಅಥವಾ ಉದ್ಯೋಗಗಳು ಸಿಗ್ತಾ ಇಲ್ಲ. ಆ್ಯಕ್ಚುಲಿ ನಾವು ಎಲ್ಲರೂ ಕೂಡ ಪ್ರೈವೇಟ್ ಹುಡ್ಕೊಂಡೇ ಹೋಗ್ತೀವಿ. ಗೌರ್ಮೆಂಟಲ್ಲಿ ನಾವು ಅಪ್ಲೈ ಮಾಡಿದ್ರೆ this lot of corruption involved. ಲಂಚ ಇಲ್ಲದೆ ಕೆಲಸ ಆಗೋದಿಲ್ಲ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಇನ್ನು IAS exam ಬಗ್ಗೆ ಮಾತಾಡೋದಾದರೆ, ಇತ್ತೀಚೆಗಷ್ಟೇ ಪೂಜಾ ಖೇದ್ಕರ್ ಅನ್ನುವಂತಹ ಒಬ್ಬರು ವ್ಯಕ್ತಿ ಏನಿದ್ದಾರೆ, ಅವರು ಫೇಕ್ ಡಾಕ್ಯುಮೆಂಟ್ಸನ್ನು ಕೊಟ್ಟು ಹುದ್ದೆಗೆ ಸೇರುವಂಥದ್ದು, ಅದಾದ ನಂತರ ಅದು ತಿಳಿದು ಬಂದ ನಂತರ ಅವರನ್ನು ಹುದ್ದೆಯಿಂದ ತೆಗೆದು ಹಾಕಿರುವಂಥದ್ದು ಕೂಡ ಕಂಡು ಬರ್ತವೆ. ಅದು ಒಂದೇ ಅಲ್ಲ, ಅದರ ಜೊತೆಗೆ ಇನ್ನೂ ಹಲವಾರು ಪ್ರಕರಣಗಳಲ್ಲಿ ಫೇಕ್ ಡಾಕ್ಯುಮೆಂಟ್ಸನ್ನು ಕೊಟ್ಟಿರೋದು ಕಂಡು ಬಂದಿದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದರೆ?
ಫೇಕ್ ಡಾಕ್ಯುಮೆಂಟ್ಸ್ ಅಂತ ಹೇಳ್ತೀವಲ್ಲ ನಾವಿವಾಗ, ಏನಾದರೂ ಕೊಡುವಾಗ fake documents, it is not that easy. Fake ಅಂತ ಗೊತ್ತಾಗೇ ಆಗುತ್ತೆ. ಇರೋ ರೆಕ್ರೂಟರ್ಸ್ ಕೂಡ ಅಷ್ಟೇ, ಅವ್ರು ಅಲ್ಲಿ ಬಂದು ಕೂತಿರೋ ಪೊಸಿಷನ್ ಇದ್ರು ಸಹ ಅವ್ರು ಫೇಕ್ ಯಾವ್ದು ಅಂತ ಕಂಡು ಹಿಡಿಯೋಕೆ ಆಗದೆ ಇರೋಷ್ಟು ಏನು ದಡ್ರಲ್ಲ ಅಲ್ಲಿ ಬಂದು ರೆಕ್ರೂಟರ್ಸ್ ಇದ್ರು. ಆ್ಯಂಡ್ UPSC ಎಕ್ಸಾಮಲ್ಲಿ ಇಂಟರ್ವ್ಯೂ ಯಾವ ಲೆವೆಲ್ಗೆ ಡಿಫಿಕಲ್ಟ್ ಇರುತ್ತೆ ಅಂತ, even after you cross two levels, ಇಂಟರ್ವ್ಯೂಗೆ ಹೋಗಿ ನೀವು ಫೇಲ್ ಆದರೂ you have to restart from the beginning again.
ಸರ್ಕಾರ ಕೊಟ್ಟಿರೋ ಆಶ್ವಾಸನೆಯಿಂದ ಯಾವುದೇ ರೀತಿ ನೇಮಕಾತಿ ಇನ್ನೂ ಆಗಿಲ್ಲ. ಈ ನಡುವೆ ಒಂದು 3 ವರ್ಷದಿಂದ ಕರೆಕ್ಟಾಗಿ ಯಾವುದೇ ನೇಮಕಾತಿ ಆಗಿಲ್ಲ. ಆದ್ರೂ ಎಲ್ಲ ತುಂಬ ಟೈಮ್ ತಗೊಳ್ತಾರೆ ರಿಸಲ್ಟ್ ಕೊಡೋದಕ್ಕೆ. ಇವಾಗ ಲಕ್ಷಾಂತರ ಜನ ಬರೀ SLC, PUC ಎಲ್ಲ 2-3 ತಿಂಗಳಲ್ಲಿ ರಿಸಲ್ಟ್ ಕೊಡ್ತಾರೆ. ಬಟ್ ಕಾಂಪಿಟೇಟಿವ್ ಪರ್ಪಸಲ್ಲೆಲ್ಲ 2 ವರ್ಷ, 3 ವರ್ಷ, 4 ವರ್ಷ ಈ ರೀತಿ ಅವ್ರು ರಿಸಲ್ಟೆಲ್ಲ ಕೊಡೋದಕ್ಕೆ. ಅದರಲ್ಲೂ ತುಂಬ ಅಕ್ರಮಗಳೆಲ್ಲ ನಡೆಯುತ್ತೆ. ಇದನ್ನೆಲ್ಲ ಕಡಿವಾಣ ಹಾಕಿ ಸ್ವಲ್ಪ ವಿದ್ಯಾರ್ಥಿಗಳ ಕಡೆ ಸರ್ಕಾರ ಗಮನ ಕೊಡೋದು ತುಂಬ ಉತ್ತಮ. ಇವಾಗ ಒಳ ಮೀಸಲಾತಿ ಅಂತ ಒಂದು ವರ್ಷದಿಂದ ಯಾವುದೇ ರೀತಿ ನೇಮಕಾತಿ ಆಗಿಲ್ಲ. KASಗೆ ಒಂದು ಎಕ್ಸ್ಟ್ರಾ ಮೀಸಲಾತಿ ಒಂದು ಇದಾಗಿತ್ತು ಅಂತ ಹೈಕೋರ್ಟ್ಗೆ ಸ್ಟೇ ಹೋಯಿತು. KAT ಕೂಡ ಒಂದು ಆದೇಶವನ್ನು ಹೊರಡಿಸಿದ್ರು, ರೀ ಎಕ್ಸಾಮ್ ಮಾಡೋದಾದರೆ ಮಾಡ್ಬೋದು ಅಂತ. ಈ ರೀತಿ ಪ್ರತಿಯೊಂದು ಎಕ್ಸಾಮಲ್ಲೂ ಕೂಡ ಅಕ್ರಮ ಅನ್ನೋದು ನಡೀತಾನೇ ಇದೆ. ಇದಕ್ಕೆ ಯಾವಾಗ ಒಂದು ಕಡಿವಾಣ ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ.
ಯಾವುದೇ ಒಂದು ಎಕ್ಸಾಮ್ ಆದರೂ ಕೂಡ ಅಕ್ರಮ ಅನ್ನೋದು ನಡೆದೇ ನಡೆಯುತ್ತೆ.
ಪಾರದರ್ಶಕದಿಂದ ಸರ್ಕಾರ ಗೆಸ್ಟೆಡ್ ಅನ್ನ ಪಾಸ್ ಮಾಡಲಿ ಹಾಗೂ ಎಲ್ಲ ಎಕ್ಸಾಮ್ಗಳಲ್ಲೂ ಪಾರದರ್ಶಕತೆ ಆಗಲಿ. ಈ ಎಕ್ಸಾಮ್ಗಳಲ್ಲಿ ಮತ್ತೆ ಸ್ಕ್ಯಾಮ್ಗಳಾಗೋದು ಅಥವಾ ರಿಸಲ್ಟ್ ಅನ್ನ ತಡೆ ಹಿಡಿಯೋದು ಇಂಥದ್ದು ಮಾಡೋದು ಬೇಡ. ಯಾಕೆಂದ್ರೆ ಕಳೆದ 15 ವರ್ಷದಿಂದ ಎಷ್ಟೋ ಯುವಕರು ನಿರುದ್ಯೋಗಿಗಳಾಗಿ ಶ್ರಮ ಪಡ್ತಾ ಇದ್ದಾರೆ. IAS, KAS ಇದನ್ನ ಬರಿತೀನಿ ಅಂತ ಕುಂತ್ಕೊಂಡು ಜೀವನವನ್ನ ಹಾಳು ಮಾಡ್ಕೊಂಡಿರೋದನ್ನ ನಾವು ನೋಡಿದೀವಿ. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ, ಸರ್ಕಾರ ಇದರ ಪರವಾಗಿ ನಿಲ್ಲಿ ಅನ್ನೋದು ಈ ಒಂದು ವಿಡಿಯೋದ ಮೂಲಕ Vijayaavahini ಆಶಿಸುತ್ತೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಅನೇಕ ಸುದ್ದಿಗಳನ್ನ ನಿಮಗೆ ತರುವಂತಹ ಪ್ರಯತ್ನ ಮಾಡ್ತೀವಿ, ಸಾಮಾಜಿಕ ಜವಾಬ್ದಾರಿಯನ್ನ ಬಿತ್ತುವಂತಹ ಪ್ರಯತ್ನ ಮಾಡ್ತೀವಿ. ಜೈ ಹಿಂದ್, ನಮಸ್ಕಾರ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.